ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗ್. ಈ ಗಿಡದ ವಿಶೇಷತೆ ಬಗ್ಗೆ ತಿಳಿಸೋಣ ಅಂತ. ಇದ್ರ ನೇಮ್ ಮರ್ತೋಗಿದೆ ನನಗೆ ಗೊತ್ತು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾನು, ಡೈಲಿ ಇನ್ನೂ ವ್ಲಾಗ್ಸ್ ಹಾಕೋದಕ್ಕಾಗೋದಿಲ್ಲ, ಸ್ವಲ್ಪ ಬೇರೆ ಕೆಲಸ ಬಂದಿದೆ, ಹಾಗಾಗಿ ಎರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ಒಂದು ಸಲ ವ್ಲಾಗ್ ಹಾಕ್ತೀನಿ ಅಂತ. ಅದಕ್ಕಂತೂ ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ, ನಿಮ್ಮ ವ್ಲಾಗ್ಸ್ ಅಂದರೆ ಇಷ್ಟ, ಆ ರೀತಿ ಮಾಡಿಬಿಡಿ, ಡೈಲಿ ವ್ಲಾಗ್ಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ತೀವಿ ಅಂತೆಲ್ಲ. ಅದರಲ್ಲಂತೂ ಕೆಲವರಂತೂ ತುಂಬಾ ಚೆನ್ನಾಗಿ ಕಮೆಂಟ್ಸನ್ನು ಹಾಕಿದರು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಯಾವುದೇ ವ್ಯಕ್ತಿಗೆ ಯಾರು ಅಂತ ಗೊತ್ತಿಲ್ಲದೇ ಇಷ್ಟೊಂದು ಪ್ರೀತಿ ಸಿಗೋದಕ್ಕೆ ಸಾಧ್ಯನಾ ಅಂತ ಅನ್ನಿಸ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮನಸ್ಸಿಂದ ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಪ್ಪ ಎಂಥ ಫ್ಯಾಮಿಲಿ ಸಿಕ್ಕಿದೆ ನನಗೆ ಅಂತ ಅನ್ನಿಸ್ತು. Thank you so much. ಹಾಗೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನಾನು ಯೂಟ್ಯೂಬಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ. ಆದರೆ ಕೆಲವೊಂದನ್ನು ಹಾಕಿದರೆ ಕೆಲವರಿಗೆ ಮತ್ತು ಉಳಿದವರಿಗೆ ಬೇಜಾರಾಗುತ್ತೆ. ಹಾಗಾಗಿ ಎಲ್ಲದನ್ನು ಹಾಕ್ತಾ ಹೋದರೆ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾರ್ದು ಹಾಕೋದು ಬೇಡ, ಹಾಗೆಯೇ ವ್ಲಾಗಲ್ಲಿ thanks ಹೇಳೋಣ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. Thank you so much ಇಷ್ಟೊಂದು ಸಪೋರ್ಟನ್ನು ಮಾಡ್ತಾ ಇರೋದಕ್ಕೆ. ನಾನು ಯೂಟ್ಯೂಬನ್ನು ಸ್ಟಾಪ್ ಮಾಡ್ತೀನಿ, ವ್ಲಾಗ್ ಮಾಡೋದಿಲ್ಲ ಅಂತ ಅಂದಾಗಲೂ ಕೂಡ ಇದೇ ರೀತಿಯಾಗಿ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿ ಖುಷಿಯಿಂದ ಮತ್ತೆ ವ್ಲಾಗ್ ಮಾಡೋ ಥರ ಮಾಡಿದ್ರಿ. ಈಗಲೂ ಕೂಡ ಅಷ್ಟೇ ಚೆನ್ನಾಗಿ ಕಮೆಂಟ್ಸನ್ನು ಹಾಕಿದರು ನೋಡಿ ಅಂತೂ ತುಂಬಾ ಖುಷಿ ಆಯಿತು. ನಾನು ಕಮೆಂಟ್ಸಲ್ಲಿ ಕೂಡ thank you ಹೇಳಿದ್ದೀನಿ. ಯಾರಿಗಾದರೂ ಮಿಸ್ ಆಗಿದರೆ sorry. Thank you so much ಇಷ್ಟೊಂದು ಪ್ರೀತಿ ಸಪೋರ್ಟನ್ನು ಕೊಡ್ತಾ ಇರೋದಕ್ಕೆ. ನನ್ನ ನಿಮ್ಮ ಪರಿಚಯ ಇರೋದೇ ವ್ಲಾಗ್ ಮುಖಾಂತರ, ಕಮೆಂಟ್ಸಲ್ಲಿ ಮಾತಾಡ್ತೀವಿ. ಅಷ್ಟು ಬಿಟ್ಟರೆ ಡೈರೆಕ್ಟಾಗಿ ಯಾವತ್ತೂ ಮೀಟ್ ಆಗಿಲ್ಲ, ಯಾವತ್ತೂ ಫೋನಲ್ಲಾದ್ರೂ ಮಾತಾಡಿಲ್ಲ. ಇಷ್ಟೇ ಕನೆಕ್ಷನ್ ನಮ್ಮ ನಿಮ್ಮ ಮಧ್ಯೆ ಇರೋದು. ಆದರೂ ಕೂಡ ಎಷ್ಟು ಚೆನ್ನಾಗಿ ನನ್ನನ್ನು ಇಷ್ಟಪಡ್ತೀರಾ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತೀರಾ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನ್ನ ವಾಯ್ಸಲ್ಲೇ ಗೊತ್ತಾಗ್ತಾ ಇರ್ಬೋದು ನನಗೆ ಎಷ್ಟು ಖುಷಿ ಆಗಿದೆ ಅಂತ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿ ನಾನಿಲ್ಲಿ ಬೀನ್ಸು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಈ ಪಲ್ಯ ತುಂಬ ಸಿಂಪಲಾಗಿ ಮಾಡಬಹುದು, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ನಾಲ್ಕು ಸ್ಪೂನ್ ಆಗುವಷ್ಟು ಕಾಯಿ ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಈರುಳ್ಳಿ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಐದು ನಿಮಿಷದೊಳಗೆಲ್ಲ ಈ ಪಲ್ಯ ರೆಡಿ ಆಗುತ್ತೆ. ತರಕಾರಿ ಕಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಒಂದೆರಡು ಟೊಮೊಟೊನ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಆ ಬೀನ್ಸು ಹೀರೆಕಾಯಿ ಪಲ್ಯ ಮಾಡ್ತಾ ಇರೋದು, ಆದರೆ ನನ್ನ ಮಗಳು ನನಗೆ ಕ್ಯಾರೆಟ್ ಬೇಕೇ ಬೇಕಂತ ಹೇಳಿ ಅದಕ್ಕೊಂದು ಕ್ಯಾರೆಟನ್ನು ಕೂಡ ಆ್ಯಡ್ ಮಾಡಿಸಿದ್ದಾಳೆ. ಕ್ಯಾರೆಟ್ ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಈಗ ಬೀನ್ಸು ಮತ್ತು ಹೀರೆಕಾಯಿನ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಹಸಿಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹೀರೆಕಾಯಲ್ಲೇ ನೀರು ಬಿಟ್ಕೊಳ್ಳುತ್ತೆ ನೋಡಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಎರಡು ವಿಷಲ್ ಕೂಗಿಸಿದ್ರೆ ಟೇಸ್ಟಿ ಆದಂತಹ, ಬೇಗ ಆಗುವಂತಹ, ಹಾಗೆ ಆರೋಗ್ಯಕರವಾದಂತಹ ಪಲ್ಯ ರೆಡಿ ಆಗುತ್ತೆ. ಈ ಪಲ್ಯ ಚಪಾತಿ ರೊಟ್ಟಿಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಮನೆ ಕೆಲಸ ಮಾಡ್ಕೊಳ್ತಾನೆ ಇಲ್ಲಿ ತಿಂಡಿ ಕೂಡ ಮಾಡ್ತಾ ಇದ್ದೀನಿ. ತಿಂಡಿ ಆಯಿತು. ಇವಾಗ ನೆಲ ಒರೆಸಿ ಆಚೆಗೆಲ್ಲ ರಂಗೋಲಿ ಹಾಕ್ತೆ. ನನ್ನ ಮಗಳು ತುಳಸಿ ಕಟ್ಟೆ ಮೇಲೇ ಸೋಪ್ ಇಟ್ಕೊಂಡಿದ್ದಾಳೆ. ಅವಳಿಗೆ ಪದೇ ಪದೇ ಕೈ ತೊಳಿಬೇಕಂತ ಅನಿಸುತ್ತೆ. ಯಾವಾಗ ಬೇಕು ಆವಾಗ ತೊಗೊಂಡೋಗೋದು, ಸೋಪಲ್ಲಿ ಕೈ ತೊಗೊಂಡ್ಬರೋದು, ಮತ್ತು ಅಲ್ಲೇ ವಾಪಸ್ ಇಡೋದು. ಇದೇ ರೀತಿಯಾಗಿ ಆಟ ಆಡ್ತಾಯಿದ್ಲು. ಇವಾಗ ಪೂರ್ತಿಯಾಗಿ ಮನೆ ಕ್ಲೀನ್ ಮಾಡಿಕೊಂಡೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಪಾಯಸ ಮಾಡ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಏನು ಹೇಳ್ತಾ ಇಲ್ಲ. ಇದು ತುಂಬ ಬೇಗ ಆಗುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ದೇವರ ನೈವೇದ್ಯಕ್ಕೆ ಬೇಗ ಆಗೋ ಥರ ಏನಾದರೂ ಮಾಡಬೇಕಂತ ಇದ್ದರೆ ಇದನ್ನು ಮಾಡಬಹುದು. ಅಷ್ಟು ಬೇಗ ಅಂದರೆ ಬೇಗ ಆಗುತ್ತೆ. ಹಾಗಾಗಿ ಇವತ್ತು ಗುರುವಾರ ರಾಯರಿಗೆ ಇವತ್ತು ಪಾಯಸ ಮಾಡಿದ್ದೆ ನೈವೇದ್ಯಕ್ಕೆ ಅಂತ ಪಾಯಸ ಎಲ್ಲ ಮಾಡಿಟ್ಟು ಇವಾಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಫಸ್ಟು ಪೋ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ರಾಯರ ಫೋಟೋಕ್ಕೆ ಅಲಂಕಾರ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಎಷ್ಟೇ ಬೇಗ ವಾರ ದಿನ ಬೇಗ ಪೂಜೆ ಮಾಡಬೇಕಂತಂದ್ರೂ ಲೇಟ್ ಆಗೇ ಬಿಡುತ್ತೆ. ಇವಾಗ ತಿಂಡಿ ಎಲ್ಲ ಮಾಡ್ದಲೇ ಹಾಗೆ ಪೂಜೆ ಮಾಡೋದಕ್ಕೆ ಬಂದರೆ ನಿತ್ಯನ ಸ್ಕೂಲಿಗೆ ರೆಡಿ ರೆಡಿ ಆಗೋದಕ್ಕೆ ಲೇಟ್ ಆಗುತ್ತೆ. ಹಾಗೆ ತಿಂಡಿ ಮಾಡಿಲ್ಲ ಅಂತಂದರೆ ಅಯ್ಯೋ ಬೇಗ ಬೇಗ ಪೂಜೆ ಮುಗಿಸ್ಬೇಕು, ತಿಂಡಿಗೆ ಹೋಗಬೇಕು, ತಿಂಡಿ ಮಾಡೋದಕ್ಕೆ ರೆಡಿ ಮಾಡೋದಕ್ಕೆ ಹೋಗ್ಬೇಕಂತ ಅನ್ನಿಸ್ತಾ ಇರುತ್ತೆ. ನೆಮ್ಮದಿಯಾಗಿ ಪೂಜೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ತಿಂಡಿ ಎಲ್ಲ ಮಾಡಿಟ್ಟು ನಾನಿವಾಗ ರಾಯರನ್ನು ಪೂಜೆ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನನಗೊಂಥರ ಹೇಗಾಗಿದ್ದಾರೆ ಅಂತ ಅಂದರೆ ರಾಯರು ನನ್ನ ಜೀವನದ ಒಂದು ಭಾಗನೇ ಆಗಿಬಿಟ್ಟಿದ್ದಾರೆ. ಅವ್ರು ಪೂಜೆ ಮಾಡಿಲ್ಲ ಅಂದರೆ ಏನೋ ಒಂಥರ ಮಿಸ್ ಮಾಡ್ಕೊಂಡು ನಂಗೆ ಅನ್ನಿಸ್ತಾ ಇರುತ್ತೆ. ಹಾಗೆ ನನ್ನ ರಾಯರ ಫೋಟೋನ ತೊಗೊಂಡು ಬಂದು ಒಂದು ವರ್ಷದ ಮೇಲಾಯಿತು ಅಂತ ಅಂದ್ಕೊಳ್ತೀನಿ. ಆವಾಗಿಂದನೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಒಂಥರ ಹುಚ್ಚಿ ಥರ ಪೂಜೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ಒಂದು ದಿನ ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಒಂಥರ ಕಳ್ಕೊಂಡಂಗೆ ಫೀಲ್ ಇರುತ್ತೆ. ನನಗೆ ಅಷ್ಟು ಇಷ್ಟ ರಾಯರಂದರೆ, ನನ್ನ ಜೀವನದ ಒಂದು ಭಾಗನೇ ಆಗಿಬಿಟ್ಟಿದ್ದಾರೆ. ನನಗಂತೂ ಏನಂತ ಹೇಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಇಷ್ಟ. ನಾನು ಯಾರನ್ನೂ ಕೂಡ ಇಷ್ಟು ಹಚ್ಕೊಂಡಿಲ್ಲ, ಇಷ್ಟು ನಂಬಿಲ್ಲ, ಇಷ್ಟು ಪೂಜೆ ಮಾಡಿಲ್ಲ ಅಂತ ಹೇಳ್ಬೋದು. ನಾನು ಎಲ್ಲ ದೇವರನ್ನು ಪೂಜೆ ಮಾಡ್ತೀನಿ, ನಂಬಿದ್ದೀನಿ, ಇಲ್ಲ ಅಂತಲ್ಲ. ಆದರೆ ಇವರನ್ನು ನಂಬಿರೋವಷ್ಟು, ಇವರನ್ನು ಹಚ್ಕೊಂಡಿರೋವಷ್ಟು ಯಾವ ದೇವರನ್ನು ಕೂಡ ಹಚ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಇವತ್ತು ಗುರುವಾರ, ಗುರುವಾರ ಅಂತಂದ್ರೇ ನನಗೊಂಥರ ಏನಂತಾರೆ ಹಬ್ಬದ ರೀತಿಯಾಗಿ ಅನಿಸುತ್ತೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು, ಅವರಿಗೆ ಅಲಂಕಾರ ಮಾಡೋದು. ಇರೋದು ಸಣ್ಣ ಫೋಟೋ, ನಾನು ಪೂರ್ತಿ ಆಡಂಬರವಾಗಿ ಏನು ಪೂಜೆ ಮಾಡೋದಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೂವನ್ನು ಮುಡಿಸ್ತೀನಿ, ಪೂಜೆ ಮಾಡ್ತೀನಿ, ತುಪ್ಪದ ಬತ್ತಿ ಹಚ್ಚುತ್ತೀನಿ. ನನ್ನ ಕೈಲಿ ಏನಾಗುತ್ತೆ ಅವತ್ತಿಗೆ ಏನು ಮಾಡಬೇಕಂತ ಅನಿಸುತ್ತೆ ಅದನ್ನು ದೇವರ ನೈವೇದ್ಯಕ್ಕೆ ಮಾಡ್ತೀನಿ. ಆದರೂ ಕೂಡ ನನಗೆ ಗುರುವಾರ ಅಂತಂದ್ರೇ ಒಂಥರ ಸ್ಪೆಷಲ್ಲು, ಅಷ್ಟು ಇಷ್ಟ ನಂಗೆ ರಾಯರು ಕಂಡ್ರೆ. ಅವ್ರ ಬಗ್ಗೆ ಮಾತಾಡ್ತಾಯಿದ್ರೆ ಮಾತಾಡ್ತಾನೆ ಇರಬೇಕಂತ ಅನಿಸುತ್ತೆ.
ದಿನಕ್ಕೆ ಎರಡು ಟೈಮು ಕೂಡ ರಾಯರಿಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತೀನಿ. ಒನ್ ಟೈಮ್ ನಾನು ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ಬ್ಯುಸಿ ಇರ್ತೀನಿ, ಬೇರೆ ಏನಾದ್ರೂ ಕೆಲಸ ಮಾಡ್ತಾ ಇರ್ತೀನಿ. ಆವಾಗ ನನ್ನ ಹಸ್ಬೆಂಡ್ ಅಥವಾ ನನ್ನ ಮಗಳು ಪೂಜೆ ಮಾಡಿರ್ತಾರೆ. ನಾನು ಸಂಜೆ ಅಷ್ಟರಲ್ಲಾದ್ರೂ ಫ್ರೆಶ್ ಅಪ್ ಆಗಿ ರಾಯರಿಗೆ ದೀಪ ಹಚ್ಚಿ ಹಚ್ಚಿ ಪೂಜೆನ ಮಾಡ್ತೀನಿ. ನನಗೆ ಕಷ್ಟ ಸುಖ ನೋವು ದುಃಖ ಏನೇ ಆದ್ರೂ ಕೂಡ ಬೇರೆ ಹತ್ರ ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಎಲ್ಲದನ್ನು ರಾಯರಿಗೆ ಒಪ್ಪಿಸ್ತೀನಿ. ಏನೇ ಆದ್ರೂ ಕೂಡ ರಾಯರಿದ್ದಾರೆ, ರಾಯರು ನೋಡ್ಕೊಳ್ತಾರೆ ಅನ್ನೋದು ನಂಬಿಕೆ. ನಾವು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ ಅಂತಂದರೆ ನಮಗೂ ಕೆಟ್ಟದಾಗೋದಿಲ್ಲ ಅಂತ ನನ್ನ ನಂಬಿಕೆ ಇರೋದು. ನಾನು ಹಿಂದಿನ ವ್ಲಾಗಲ್ಲೂ ಕೂಡ ಇದನ್ನೇ ಹೇಳಿದ್ದೆ, ನಾವು ಮಾಡುವಂತಹ ಕೆಲಸ ಅಂತರಾತ್ಮ ಮತ್ತು ಪರಮಾತ್ಮ ಇಬ್ಬರು ಮೆಚ್ಚೋ ಥರ ಇದ್ದರೆ ಸಾಕು. ನನ್ನ ಶಕ್ತಿ ಎಷ್ಟಿರುತ್ತೆ ಅಷ್ಟರಲ್ಲಿ ನಾನು ಪೂಜೆ ಮಾಡ್ತೀನಿ. ತೋರಿಕೆಗಾಗಲಿ ಅಥವಾ ತೋರಿಸ್ಬೇಕು ಅಂತಾಗಲಿ ನಾನು ಹೇಗೆ ಬೇಕಾಗಿ ಮಾಡೋದಿಲ್ಲ. ನನ್ನ ಮನಸ್ಸು ಇಚ್ಛೆ ನನಗೆ ಎಷ್ಟಾಗುತ್ತೆ ಅಷ್ಟು ಭಕ್ತಿಲಿ ನಾನು ಪೂಜೆಯನ್ನು ಮಾಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿನ್ನೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ಇನ್ನು ಡೈಲಿ ವ್ಲಾಗ್ಸ್ ಬರೋದಿಲ್ಲ, ಎರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ಬರುತ್ತೆ. ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಆ ಕೆಲಸ ಮುಗಿದ ಮೇಲೆ ಹಾಕ್ತೀನಿ ಅಂತ. ಅದಕ್ಕೆ ತುಂಬ ಜನ ಡೈಲಿ ವ್ಲಾಗ್ಸ್ ಹಾಕಿ ಮಿಸ್ ಮಾಡ್ಕೊಳ್ತೀನಿ ಅಂತೆಲ್ಲ ಕಮೆಂಟ್ಸ್ ಮಾಡಿದ್ರಿ. ಕಮೆಂಟ್ಸನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಇಷ್ಟೊಂದು ನನ್ನ ಇಷ್ಟೊಂದು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅಂತ. ಆದರೆ ಖಂಡಿತವಾಗಿಯೂ ಕೂಡ ಡೈಲಿ ವ್ಲಾಗ್ಸನ್ನು ಹಾಕ್ತೀನಿ. ಆಗಲಿಲ್ಲ ಅಂತ ಅಂದರೆ ಎರಡು ದಿನ ಅಥವಾ ಮೂರು ದಿನಕ್ಕೆ ಒಂದು ಸಲನಾದ್ರೂ ವ್ಲಾಗನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಎರಡು ದಿನಕ್ಕೆ ಒಂದು ಸಲನಾದ್ರೂ ಹಾಕ್ತೀನಿ, ಡೈಲಿ ಹಾಕೋದಕ್ಕೆ ಆಗಲಿಲ್ಲ ಅಂತ ಅಂದ್ರೂ ಕೂಡ. ಹಾಗೆ ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರಿ ಎಲ್ರಿಗೂ ಕೂಡ thank you, thank you so much. Reply ಮಾಡಿದ್ದೀನಿ, ಯಾರಿಗಾದ್ರೂ ರಿಪ್ಲೈ ಮಿಸ್ ಆಗಿದ್ರೆ ಸಾರಿ. ಹಾಗೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ಕೆಲವು ವಿಷಯದ ಬಗ್ಗೆ ನೀವು ಕೇಳಿದರೆ ಮಾಡೋದೇ ಇಲ್ಲ, ರಿಪ್ಲೈ ಮಾಡೋದೇ ಇಲ್ಲ, ವ್ಲಾಗಲ್ಲಿ ಕೂಡ ಹೇಳೋದಿಲ್ಲ ಯಾಕೆ ಅಂತ. ಅದ್ರ ಅದ್ರ ಬಗ್ಗೆ ಇವತ್ತು ಹೇಳ್ತೀನಿ. ನಿಮ್ಮ ಎಲ್ಲ ಕಮೆಂಟ್ಸ್ಗೂ ಕೂಡ ನಾನು ಯಾಕೆ ಆನ್ಸರ್ ಮಾಡ್ತಾ ಇಲ್ಲ ಅಂತ ವ್ಲಾಗಲ್ಲೇ ಹೇಳ್ತೀನಿ, ಯಾಕೆ ಆನ್ಸರ್ ಮಾಡ್ತಾ ಇಲ್ಲ ಅಂತ. ಮತ್ತೊಮ್ಮೆ ಎಲ್ರಿಗೂ welcome ಮಾಡ್ತಾ ಇದ್ದೀನಿ ನನ್ನ ಚಾನಲ್ಗೆ.
ಇವತ್ತು ಮಳೆ ನಿಂತೋಯ್ತು ಅಂತ ಅಂದ್ಕೊಂಡ್ರೆ ಮಳೆ ಅಲ್ಲೇ ಮತ್ತೆ ಸ್ಟಾರ್ಟ್ ಆಗಿದೆ. ನನ್ನ ಮಕ್ಕಳ ಗಲಾಟೆ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಇದನ್ನು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಈ ಗಿಡದ ವಿಶೇಷತೆ ಬಗ್ಗೆ ತಿಳಿಸೋಣ ಅಂತ. ಇದ್ರ ನೇಮ್ ಮರ್ತೋಗಿದೆ ನನಗೆ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ. ಹಾಗೆ ಇದು ಹೂ ಬೆಳಗ್ಗೆ ಬಿಟ್ಟಾಗ ಬಿಳಿ ಹೂವಿರುತ್ತೆ, ತುಂಬ ಅಂದರೆ ತುಂಬಾ ವೈಟು. ಮಧ್ಯಾಹ್ನ ಆಗ್ತಾ ಆಗ್ತಾ ಸಂಜೆವರೆಗೂ ಕೂಡ ಫುಲ್ಲು ಪಿಂಕ್ ಥರ ಆಗುತ್ತೆ. ಕಲರ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಅದು ಬತ್ತಿರೋದಿಲ್ಲ. ತೋರಿಸ್ತೀನಿ ಹೂವು ಅದು ಎಷ್ಟು ಕಲರ್ ಚೇಂಜ್ ಆಗುತ್ತೆ ಅಂತ. ಬೆಳಗ್ಗೆ ಹೂವು ಅರಳಿದಾಗ ವೈಟ್ ಇರುತ್ತೆ, ಮಧ್ಯಾಹ್ನ ಆಗ್ತಾ ಆಗ್ತಾ ಸಂಜೆವರೆಗೂ ಪೂರ್ತಿಯಾಗಿ ಪಿಂಕ್ ಕಲರ್ ಆಗಿ ಚೇಂಜ್ ಆಗುತ್ತೆ.
ನೋಡಿ, ಇದು ಈ ರೀತಿಯಾಗಿ ಮಧ್ಯಾಹ್ನ ಆಗ್ತಾ ಆಗ್ತಾ ವೈಟಿಂದ ಈ ಕಲರ್ ಆಗಿ ಚೇಂಜ್ ಆಗುತ್ತೆ. ಸಂಜೆ ಅಷ್ಟರಲ್ಲಿ ಪೂರ್ತಿಯಾಗಿ ಪಿಂಕ್ ಕಲರ್ ಆಗುತ್ತೆ. ನಾನು ಅಂದ್ಕೊಂಡೆ ಎರಡು ದಿನದ ಸ್ವಲ್ಪ ಸ್ವಲ್ಪ ಕ್ಲಿಪ್ಗಳನ್ನು ಇಟ್ಕೊಂಡು ಫ್ರೀ ಆದಾಗ ವ್ಲಾಗ್ ಮಾಡಿ ಎರಡು ದಿನಕ್ಕೊಂದ್ಸಲ ಹಾಕೋಣ ಅಂತ. ಆದರೆ ನನ್ನ ವೀವರ್ಸ್ ವೀವರ್ಸ್ ಅನ್ನೋದಕ್ಕಿಂತ ನನ್ನ ಸಿಸ್ಟರ್ಸ್ ಅಂತಲೇ ಹೇಳ್ಬಹುದು. ಅವರು ಇಲ್ಲ ಅಕ್ಕ, ನಾನು ಡೈಲಿ ಮಿಕ್ಸ್ ಮಾಡ್ಕೊಳ್ತೀನಿ, ನಿಮ್ಮ ವ್ಲಾಗನ್ನು ನೋಡಬೇಕು, ಮಿನಿ ವ್ಲಾಗ್ ಏನಾದ್ರೂ ಮಾಡಿ ಹಾಕಿ ಅಂತ ಕಮೆಂಟಲ್ಲಿ ಹಾಕಿದ್ರಿ. ಅದು ನೋಡಿ ತುಂಬಾ ಖುಷಿ ಆಯಿತು. ಹಾಗಾಗಿ ಮಿನಿ ವ್ಲಾಗ್ ಬೇಡ, ಈ ವ್ಲಾಗ್ಗೆ ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ, ಆದಷ್ಟು ಟ್ರೈ ಮಾಡೋಣ ಹಾಕೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಹಾಕೋದಕ್ಕಾಗಲಿಲ್ಲ ಅಂದ್ರೂ ಎರಡು ದಿನಕ್ಕೊಂದ್ಸಲನಾದರೂ ಹಾಕೋಣ ಅಂತ. ನಾಳೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಅಮ್ಮನ ಊರಲ್ಲಿ ಒಂದು ಗೃಹ ಪ್ರವೇಶ ಇದೆ, ಇನ್ವೈಟ್ ಮಾಡಿದ್ದಾರೆ. ಹಾಗಾಗಿ ನಾನು, ಲಡ್ಡು, ನಿತ್ಯ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಹೊರಟಿದ್ದೀವಿ. ಈ ಸೀರೆಗಳನ್ನೆಲ್ಲ ಬೆಳಗ್ಗೆ ಎದ್ದು ಪಿನ್ ಮಾಡೋದಕ್ಕೋದ್ರೆ ಆ ಕೆಲಸ ಮುಗಿಸಿ ನಾವು ರೆಡಿಯಾಗಿ ಹೊರಡೋದೇ ಕಷ್ಟ ಆಗಿರುತ್ತೆ. ಆವಾಗ ಮಾಡೋದಕ್ಕೋದ್ರೆ ಇನ್ನೂ ಲೇಟ್ ಆಗುತ್ತೆ ಅಂತ ಇವಾಗಲೇ ಪಿನ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಪಿನ್ ಮಾಡಿ ಒಂದ್ಸಲ ಐರನ್ ಹಾಕಿದರೆ, ಅಂದರೆ ಐರನ್ ಮಾಡಿದರೆ ತುಂಬ ನೀಟಾಗಿ ಕೂರುತ್ತೆ, ಸ್ವಲ್ಪನೂ ಕೂಡ ಹರಡ್ಕೊಳ್ಳೋದಿಲ್ಲ. ಆದರೆ ಇವಾಗ ಕರೆಂಟ್ ಇಲ್ಲ, ಹಾಗಾಗಿ ವೀಡಿಯೋನು ಸ್ವಲ್ಪ ಕಲರ್ ಕಡಿಮೆ ಇದೆ. ಕರೆಂಟ್ ಯಾಕೋ ಬಂದು ಬಂದು ಹೋಯ್ತು, ಮತ್ತೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಪಿನ್ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಬೇರೆ ಎಲ್ಲದ್ರ ಬಗ್ಗೆನೂ ಹೇಳ್ತೀರಾ ನೀವು, ನಿಮ್ಮ ಪರ್ಸ್ನಲ್ ವಿಷಯದ ಬಗ್ಗೆ ಕೇಳಿದರೆ ಯಾಕೆ ನೀವೇನು ಹೇಳೋದಿಲ್ಲ ಅಂತ. ಹೇಳ್ಬಾರ್ದು ಅಂತ ಏನಿಲ್ಲ, ನನಗೆ ನನಗೆ ಎಷ್ಟು ಸಂಬಂಧ ಇರುತ್ತೆ ಅಷ್ಟಕ್ಕೂ ನಾನು ಹೇಳೇ ಹೇಳ್ತೀನಿ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಟ್ಟೇ ಕೊಡ್ತೀನಿ. ಆದರೆ ನೀವು ಕೆಲವೊಂದು ಕ್ವಶನ್ಸನ್ನು ಕೇಳಿರ್ತೀರ, ಕಮೆಂಟನ್ನು ಮಾಡಿರ್ತೀರ, ಅದಕ್ಕೆ ನಾನು ಆನ್ಸರ್ ಮಾಡಿ ನನ್ನ ವ್ಲಾಗನ್ನು ಯಾರಾದರೂ ನೋಡಿದರೆ ಅವರಿಗೆ ಹರ್ಟ್ ಆಗೋ ಥರ ಇದ್ದರೆ ಅಂಥ ಕ್ವಶನ್ಸ್ಗೆ ನಾನು ಆನ್ಸರನ್ನು ಮಾಡಿರೋದಿಲ್ಲ. ಯಾಕಂದರೆ ನನಗೆ ಯಾರಿಗೂ ಕೂಡ ಹರ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ನನಗೆ ಬ್ಯಾಡ್ ಕಮೆಂಟ್ಸನ್ನು ಹಾಕಿರೋರಿಗೂ ಕೂಡ ನಾನು ಇಷ್ಟ ಇಲ್ಲ ಅಂತಂದರೆ ವ್ಲಾಗನ್ನು ನೋಡಬೇಡಿ, ಈ ಥರ ಕಮೆಂಟ್ ಹಾಕ್ಬೇಡಿ ಅಂತ ಹೇಳಿದ್ದೀನಿ ಹೊರತು ಒಂದು ಸಲನೂ ಕೂಡ ಅವರಿಗೆ ಬೇಜಾರಾಗೋ ಥರ ನಾನು ಮಾತಾಡಿಲ್ಲ. ಯಾಕೆಂದರೆ ನನಗೆ ಬೇಜಾರು ಮಾಡೋದಕ್ಕೆ ಇಷ್ಟ ಇಲ್ಲ. ಅದರಲ್ಲೂ ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ, ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಶುರು ಮಾಡಿದ ಮೇಲೆ ನನಗೆ ಒಂದು ಹಸುವಿಗೆ ಹೊಡಿಬೇಕು ಬೈಬೇಕು ಅಂದ್ರೂ ಕೂಡ ಯೋಚನೆ ಮಾಡೋ ಥರ ಇರುತ್ತೆ. ಅಯ್ಯೋ ಇದಕ್ಕೆ ಬೈದರೆ ಗೊತ್ತಾಗುತ್ತಾ, ಹೊಡೆದ್ರೆ ಸರಿ ಅನಿಸುತ್ತಾ, ಈ ರೀತಿಯಾಗಿ ಥಿಂಕ್ ಮಾಡ್ತೀನಿ. ಹಾಗಾಗಿ ನನಗೆ ಯಾರಿಗೂ ಕೂಡ ಬೇಜಾರು ಮಾಡೋದಕ್ಕೆ ಇಷ್ಟ ಇಲ್ಲ. ಇದರಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ವ್ಲಾಗಲ್ಲಿ ಹೇಳೋದಕ್ಕಾಗಿಲ್ಲ, ಅದಕ್ಕೆ ಈ ರೀತಿ ಡೌ ಮಾಡ್ತಾ ಇದ್ದಾರೆ ಅಂತೆಲ್ಲ ಅಂದ್ಕೊಳ್ಬೇಡಿ. ನಾನು ಆ ರೀತಿಯಾಗಿ ನಾನು ಹೇಳಿಲ್ಲ. ನಾನು ರಾಯರನ್ನು ನಂಬಿರೋದ್ರಿಂದ ಆದಷ್ಟು ಈ ರೀತಿ ಗುಣಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ನನಗೆ ಯಾರಿಗೂ ಬೇಜಾರು ಮಾಡೋದಕ್ಕೆ ಇಷ್ಟ ಇಲ್ಲ. ನಿಮ್ಮ ಕಮೆಂಟ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ತಪ್ಪಾಗಿದ್ದರೆ ಸಾರಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.